ಸಿದ್ಧಾರ್ಥ್ ಮತ್ತೆ ಅಪೇಕ್ಷಾ ಚಂದದ ಶೃಂಗಾರದ ನಂತರ ಅಪೇಕ್ಷಾ ಸಿದ್ಧಾರ್ಥ್ ತೋಳಲ್ಲಿ ನೆಮ್ಮದಿಯ ನಿದ್ರೆಗೆ ಜಾರಿದ್ರೆ ಸಿದ್ಧಾರ್ಥ್ ಅವಳನ್ನೇ ದಿಟ್ಟಿಸಿ ನೋಡ್ತಾ ಉಳಿದು ಬಿಡ್ತಾನೆ. ಅವಳು ನಿದ್ರೆ ಮಾಡ್ತಾ ಇರೋದನ್ನ ಖಾತ್ರಿ ಪಡಿಸ್ಕೊಂಡ ನಂತರ ಅಲ್ಲಿಂದ ಎದ್ ಹೋದ ಸಿದ್ಧಾರ್ಥ್ ಅವನ ತಾಯಿಯ ಸಮಾಧಿ ಬಳಿ ಹೋಗಿ ತನ್ನ ಮನದ ಮಾತುಗಳನ್ನ ಹೊರಹಾಕ್ತಾನೆ. ಅಮ್ಮ, ನೀನು ನನ್ನಿಂದ ದೂರ ಆದ್ಮೇಲೆ ನನ್ನ ಜೀವನ ಖಾಲಿ ಖಾಲಿಯಾಗಿತ್ತು. ಅಪೇಕ್ಷಾ ನನ್ನ ಜೀವನಕ್ಕೆ ಬಂದ್ಮೇಲೆ ನಾನು ತುಂಬಾ ಖುಷಿಯಾಗಿದ್ದೀನಿ ಅಮ್ಮ. ಅವಳು ಇಲ್ದಿರೋ ಜೀವನನ ನನಗೆ ಕಲ್ಪಿಸ್ಕೊಳ್ಳೋಕ್ಕೂ ಕಷ್ಟ ಆಗತ್ತೆ ಅಮ್ಮ. ಅಂಥದ್ರಲ್ಲಿ ಅವಳು ಇವತ್ತು ಎಂಥ ಕೆಲಸ ಮಾಡಿದ್ಲು ನೋಡೋದ್ಯಾ? ಅವಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅವಳಿಗಾಗಿ ನಾನು ಹೇಗೆ ಪರಿತಪಿಸ್ತೀನಿ ಅಂತ ನೋಡೋ ಆಸೆ ಅಂತೆ ಅವಳಿಗೆ. ಆದ್ರೆ ಅವಳಿಗೇನ್ ಗೊತ್ತು, ಅವಳನ್ನ ಆ ಸ್ಥಿತಿಯಲ್ಲಿ ನೋಡಿದ್ ನನಗೆ ಹೇಗಾಗಿತ್ತು ಅಂತ. ಒಂದು ಕ್ಷಣ ನನ್ನ ಜೀವವೇ ಹೋದಂತಾಗಿತ್ತು. ಅವಳು ಇಲ್ಲದೆ ಇರೋ ಜೀವನನ ನಾನು ಹೇಗೆ ಕಲ್ಪನೆ ಮಾಡ್ಕೊಳ್ಳಿ? ಒಂದ್ ವೇಳೆ ನಿಜವಾಗ್ಲೂ ಅವಳು ಹೇಳಿದ ಹಾಗೆ ಅವಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಖಂಡಿತ ನಾನು ಬದುಕಲ್ಲ ಅಮ್ಮ. ನಿನ್ನನ್ನು ಕಳ್ಕೊಂಡ್ಮೇಲೆ ನಾನು ಒಂಟಿಯಾಗ್ಬಿಟ್ಟೆ ಅಮ್ಮ. ಮತ್ತೆ ನಿಜವಾಗ್ಲೂ ಖುಷಿಯಾಗಿದ್ದಿದ್ದು ಅಪೇಕ್ಷಾ ನನ್ನ ಜೀವನಕ್ಕೆ ಬಂದ್ಮೇಲೆ ಮಾತ್ರನೇ. ಒಂದ್ ವೇಳೆ ಅವಳು ಕೂಡ ನನ್ನನ್ನ ನಿನ್ ಹಾಗೆ ಅರ್ಧದಲ್ಲೇ ಬಿಟ್ಟು ಹೋದ್ರೆ ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಖಂಡಿತ ನನಗೆ ಇಲ್ಲ ಅಮ್ಮ. ಅವಳು ನನ್ನನ್ನ ಯಾವತ್ತೂ ಬಿಟ್ಟು ಹೋಗ್ಬಾರ್ದು. ಅವಳು ಯಾವಾಗ್ಲೂ ನನ್ನ ಜೊತೆಗೆ ಇರಬೇಕು. ಹಾಗೆ ನೀನೇ ನೋಡ್ಕೋ ಅಮ್ಮ ಎಂದೆಲ್ಲ ತನ್ನ ಮನಸ್ಸಿನ ಮಾತುಗಳನ್ನ ತನ್ನ ತಾಯಿಯ ಸಮಾಧಿ ಮುಂದೆ ಹೊರಹಾಕಿದ ಸಿದ್ಧಾರ್ಥ್ ಕೆಲ ಸಮಯ ಮೌನವಾಗಿ ಕೂತು ಸಮಾಧಿಯನ್ನ ದಿಟ್ಟಿಸಿ ನೋಡ್ತಾನೆ. ನಂತರ ಅಲ್ಲಿಂದ ಎದ್ದು ಮನೆ ಒಳಗಡೆ ಬಂದವನು ರೂಮಿಗೆ ಹೋಗಿ ಅಪೇಕ್ಷಾಳನ್ನ ಒಮ್ಮೆ ನೋಡಿ ಅವಳಿನ್ನೂ ನಿದ್ರೆ ಮಾಡ್ತಾ ಇರೋದನ್ನ ಕಂಡು ಅವನ ಮನಸ್ಸಿಗೂ ಒಂದ್ ರೀತಿಯ ಸಮಾಧಾನ ಅನ್ಸಿತ್ತು. ಆದ್ರೆ ಅವರಿಬ್ರಿಗೂ ಗೊತ್ತಿಲ್ಲ, ಮುಂದೊಂದು ದಿನ ಅಪೇಕ್ಷಾ ತಮಾಷೆಗಾಗಿ ಮಾಡಿದ ಈ ನಾಟಕ ನಿಜ ಆದ್ರೂ ಆಗಬಹುದು ಅನ್ನೋ ವಿಚಾರ. ಸಿದ್ಧಾರ್ಥ್ ಸಮಯ ನೋಡಿದ್ರೆ ರಾತ್ರಿ 7:30 ಆಗಿತ್ತು. ಅವನಿಗೂ ಕೂಡ ಹಸ್ವಾಗ್ತಾ ಇತ್ತು. ಟೈಮ್ ಬೇರೆ ಇಷ್ಟೊತ್ತಾಗಿದೆ. ಅಪೇಕ್ಷಾ ಎದ್ರೆ ಅವಳಿಗೂ ಕೂಡ ಹಸ್ವಾಗಿರುತ್ತೆ. ಅವಳು ಎದ್ದೇಳೋ ಅಷ್ಟರಲ್ಲಿ ನಾನೇ ಏನಾದರೂ ಅಡುಗೆ ಮಾಡೋಣ ಅಂತ ಅಪೇಕ್ಷಾಗಾಗಿ ತಾನೇ ಅಡುಗೆ ಮಾಡೋಕೆ ಶುರು ಮಾಡ್ತಾನೆ. ಮೊದಲು ಅನ್ನಕ್ಕೆ ಇಟ್ಟೋನು ದಾಲ್ ಮಾಡೋಕೆ ರೆಡಿ ಮಾಡ್ಕೋತಾ ಇರ್ತಾನೆ. ಅನ್ನದ ಕುಕ್ಕರ್ ವಿಷಲ್ ಸೌಂಡ್ಗೆ ಎಚ್ಚರ ಆಗಿತ್ತು ಅಪೇಕ್ಷಾಗೆ. ಪಕ್ಕದಲ್ಲಿ ತಿರುಗಿ ನೋಡಿದ್ರೆ ಸಿದ್ಧಾರ್ಥ್ ಅಲ್ಲಿ ಇರ್ಲಿಲ್ಲ. ಅರೆ, ಇವರೆಲ್ಲಿ ಹೋದ್ರು? ಕುಕ್ಕರ್ ಬೇರೆ ಸೌಂಡ್ ಆಗ್ತಿದೆ, ಅಡ್ಗೆ ಮನೇಲಿ ಯಾರಿದ್ದಾರೆ ನೋಡೋಣ ಅಂತ ಎದ್ದೇಳ್ತಾ ಇದ್ದ ಅಪೇಕ್ಷಾಗೆ ತನ್ನ ಮೈ ಮೇಲೆ ಬಟ್ಟೆ ಇಲ್ಲ ಅನ್ನೋದು ಆಗ ಅವಳ ಅರಿವಿಗೆ ಬಂದಿತ್ತು. ತನ್ನನ್ನೇ ತನ್ನ ನೋಡ್ಕೊಂಡು ನಾಚಿದ ಅಪೇಕ್ಷಾ ಬೆಡ್ಶೀಟ್ನ ಮೈ ತುಂಬ ಸುತ್ಕೊಂಡು ಸಿದ್ಧಾರ್ಥ್ ತಂದಿದ್ದ ಬಟ್ಟೆನ ತಗೊಂಡು ಬಾತ್ರೂಮ್ಗೆ ಹೋಗ್ತಾಳೆ. ಸ್ನಾನ ಮಾಡಿ ಫ್ರೆಶ್ ಆದ ಅಪೇಕ್ಷಾ ಸಿದ್ಧಾರ್ಥ್ ತನಗಾಗಿ ತಂದಿದ್ದ ಬಟ್ಟೆ ಕವರ್ನ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಇದ್ದಿದ್ದು ತಿಳಿ ನೀಲಿ ಬಣ್ಣದ ಒಂದು ಮಾಡ್ರನ್ ಡ್ರೆಸ್, ಅದು ಮಂಡಿಯಿಂದ ಮೇಲಿರೋ ಡ್ರೆಸ್. ಆ ಡ್ರೆಸ್ನ ನೋಡಿ ಕಣ್ಣರಳಿಸಿದ ಅಪೇಕ್ಷಾ, ಅಯ್ಯೋ ಇವರೇನು ಇಂಥ ಬಟ್ಟೆ ತಂದಿದ್ದಾರೆ, ಇದನ್ನ ನಾನು ಹಾಕೊಳ್ಳೋದಾದ್ರೂ ಹೇಗೆ, ಈ ಥರ ಬಟ್ಟೆನೆಲ್ಲ ಹಾಕಿ ನನಗೆ ಅಭ್ಯಾಸ ಇಲ್ವಲ್ಲ, ಈಗ ಈ ಬಟ್ಟೆನ ನಾನು ಹೇಗೆ ಹಾಕೊಳ್ಳಿ, ಬೇರೆ ಯಾವುದಾದ್ರೂ ಬಟ್ಟೆ ಹಾಕೊಳ್ಳೋಣ ಅಂದರೆ ಮತ್ತೆ ಬೇರೆ ಯಾವ ಬಟ್ಟೆನೂ ಇಲ್ಲ, ಈಗ ಏನು ಮಾಡಲಿ ನಾನು ಅಂತ ಯೋಚಿಸ್ತಾ ಇದ್ದ ಅಪೇಕ್ಷಾ ತಲೆಗೆ ಹೊಳೆದಿತ್ತು ಒಂದು ಐಡಿಯಾ. ಇತ್ತ ಸಿದ್ಧಾರ್ಥ್ ಅಡ್ಗೆ ಮನೆಯಲ್ಲಿ ಅಡ್ಗೆ ರೆಡಿ ಮಾಡಿದ್ದ. ಅಡ್ಗೆ ರೆಡಿ ಮಾಡ್ದವನು ಅಪೇಕ್ಷಾ ಇನ್ನು ಮಲಗಿದಾಳ ಅಥವಾ ಅವಳಿಗೆ ಎಚ್ಚರ ಆಗಿದೆಯಾ ನೋಡೋಣ ಅಂತ ರೂಮ್ಗೆ ಹೋಗೋಕೆ ತಿರುಗ್ದವನಿಗೆ ಎದುರಾಗಿ ನಿಂತಿದ್ಲು ಅಪೇಕ್ಷಾ. ಕಣ್ಣರಳಿಸಿ ಅವಳನ್ನೇ ನೋಡ್ದವನಿಗೆ ಹುಸಿ ಮುನಿಸು ಬಂದಿತ್ತು. ಯಾಕೆ ಅಂದ್ರೆ ಅವನು ಅಪೇಕ್ಷಾಗಾಗಿ ಪ್ರೀತಿಯಿಂದ ತಂದಿದ್ದ ಬಟ್ಟೆಯನ್ನ ಹಾಕ್ದೆ ಸಿದ್ಧಾರ್ಥ್ನ ನೈಟ್ ಪ್ಯಾಂಟ್ ಮತ್ತೆ ಟೀ ಶರ್ಟ್ ಅನ್ನ ಧರಿಸಿ ಬಂದಿದ್ಲು ಅಪೇಕ್ಷಾ. ಏನ್ರೀ ಘಮ ಘಮ ಅಂತಿದೆ, ಏನ್ ಅಡ್ಗೆ ಮಾಡಿದೀರಾ? ನನ್ನನ್ನ ಎದ್ದೇಳ್ಸಿದ್ರೆ ನಾನು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಿದ್ದೆ, ಅಥವಾ ನಾನೇ ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಡ್ತಾ ಇದ್ದೆ. ಆದ್ರೆ ನೀವು ನೋಡಿದ್ರೆ ಎಲ್ಲಾನು ನೀವೇ ಮಾಡಿದೀರಾ ಅಂತ ಅವನನ್ನ ಅಪ್ಪಿದ್ರೆ ಅವನು ಅವಳನ್ನ ಅಪ್ಲೂ ಇಲ್ಲ, ಯಾವುದೇ ಒಂದು ಮಾತು ಕೂಡ ಆಡದೆ ಮೌನವಾಗೇ ನಿಲ್ತಾನೆ. ಅವನು ಯಾಕೆ ಹೀಗೆ ಹುಸಿ ಮುನಿಸು ತೋರಿಸ್ತಾ ಇದ್ದಾನೆ ಅನ್ನೋ ಕಾರಣ ಅಪೇಕ್ಷಾಗೆ ಗೊತ್ತಿದ್ರು ಕೂಡ, ಏನಾಯ್ತು ನನ್ನ ಸಿದ್ದುಗೆ, ಯಾಕೆ ಈ ಕೋಪ, ಯಾಕೆ ಹೀಗೆ ಕೋಪ ಮಾಡ್ಕೊಂಡಿರೋದು ಅಂತ ಅವನ ಕೆನ್ನೆಯನ್ನ ಗಿಲ್ಲಿ ಅವನ ತಲೆ ಕೂದಲಿಗೆ ಕೈ ಹಾಕಿ ಗೆದ್ರಿದ್ರೆ ಆಗ್ಲೂ ಕೂಡ ಮೌನವಾಗಿ ನಿಲ್ತಾನೆ ಸಿದ್ಧಾರ್ಥ್. ಅವನನ್ನ ನೋಡಿದ ಅಪೇಕ್ಷಾ, ರೀ ಏನಾಯ್ತು ನಿಮ್ಗೆ, ಯಾಕೆ ಏನು ಮಾತಾಡ್ತಾ ಇಲ್ಲ, ಈಗ ನೀವು ಕೋಪ ಮಾಡ್ಕೊಳ್ಳೋ ಅಂಥದ್ದು ನಾನು ಏನ್ ಮಾಡ್ದೆ? ಓ, ನಿಮ್ ಬಟ್ಟೆನ ಹಾಕೊಂಡಿದ್ದೀನಿ ನಾನು ಅಂತ ನಿಮ್ಗೆ ಕೋಪನಾ? ಮತ್ತೆ ಇನ್ನೇನ್ ಮಾಡ್ಲಿರಿ ನಾನು, ನನ್ಗೆ ಬೇರೆ ಯಾವ ಬಟ್ಟೆನೂ ಇರ್ಲಿಲ್ವಲ್ಲ ಹಾಕೋಕೆ, ಅದಕ್ಕೆ ನಿಮ್ ಬಟ್ಟೆನೇ ಹಾಕೊಂಡೆ, ಅಷ್ಟಕ್ಕೆಲ್ಲ ನೀವು ಎಷ್ಟೊಂದು ಕೋಪ ಮಾಡ್ಕೊಳ್ತಾರಾ ಎಂದು ಅವನ ಕೆನ್ನೆ ಮೇಲೊಂದು ಮುತ್ತು ಕೊಟ್ರೆ ಈಗ ಮಾತಾಡೋ ಸಿದ್ಧಾರ್ಥ್, ಏನೋ ನಿನ್ಗೆ ಹಾಕೋಕೆ ಬೇರೆ ಯಾವ ಬಟ್ಟೆನೂ ಇರ್ಲಿಲ್ವಾ, ನಾನು ನಿನ್ಗೋಸ್ಕರ ಅಂತಾನೆ ಹುಡ್ಕಿ ನಿನ್ನ ಆ ಡ್ರೆಸ್ನಲ್ಲಿ ನೋಡ್ಬೇಕು ಅಂತ ತುಂಬಾ ಆಸೆ ಪಟ್ಟು ತಂದ್ರೆ ನೀನ್ ನೋಡಿದ್ರೆ ನನ್ನ ಡ್ರೆಸ್ನ ಹಾಕೊಂಡು ಬಂದಿದ್ಯಾ, ಬೇಕು ಅಂತಾನೆ ಹೀಗ್ ಮಾಡಿದ್ಯಾ ಅಲ್ವಾ ಅಂದ್ರೆ ನಗುವ ಅಪೇಕ್ಷಾ, ರೀ ನೀವು ತಂದಿರೋ ಡ್ರೆಸ್ನ ಹಾಕೋಬೇಕು ಅಂತ ನನಗೂ ಇಷ್ಟನೇ, ಆದ್ರೆ ಆ ಥರ ಡ್ರೆಸ್ನ ಹಾಕಿ ನನಗೆ ಅಭ್ಯಾಸ ಇಲ್ವಲ್ಲ, ಅಂಥ ಡ್ರೆಸ್ಗಳೆಲ್ಲ ಹಾಕೋಕೆ ನನಗೆ ಮುಜುಗರ ಆಗತ್ತೆ, ಅದಕ್ಕೆ ಹಾಕಿಲ್ಲ ಅಷ್ಟೇ ಅಂತ ಹೇಳ್ತಾಳೆ ಅಪೇಕ್ಷಾ. ಆಗ ಸಿದ್ಧಾರ್ಥ್, ಅಭ್ಯಾಸ ಇಲ್ಲ ಅಂದ್ರೆ ಅಭ್ಯಾಸ ಮಾಡ್ಕೋಬೇಕು. ಇಲ್ಲಿ ನನ್ನ ನಿನ್ನ ಬಿಟ್ಟು ಬೇರೆ ಯಾರಿದ್ದಾರೆ ನಿನಗೆ ಮುಜುಗರ ಆಗೋಕೆ? ನಿಂಗೆ ದಿನಪೂರ್ತಿ ಆ ಸೀರೆ ಉಡೋಕೆ ಕಷ್ಟ ಆಗುತ್ತೆ ಅಂತಾನೆ ನಾನು ಆ ಡ್ರೆಸ್ನ ತಂದಿದ್ದು. ಆ ಡ್ರೆಸ್ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಗೊತ್ತಾ? ಮತ್ತೆ ನೀನು ಆ ಡ್ರೆಸ್ನಲ್ಲಿ ಹೇಗೆ ಕಾಣ್ತೀಯ ಅಂತ ನಾನು ನೋಡಬೇಕು. ಪ್ಲೀಸ್ ಅಪೇಕ್ಷಾ, ಹೋಗಿ ಹಾಕೊಂಡ್ ಬಾ. ಹಾಗೊಂದು ವೇಳೆ ಆ ಡ್ರೆಸ್ನ ನಿನಗೆ ಹಾಕೋಕೆ ಮುಜುಗರ ಆಗುತ್ತೆ ಅನ್ನೋದೇ ಆದ್ರೆ ನೀನು ಬಟ್ಟೆ ಹಾಕ್ದೆ ಹಾಗೆ ಓಡಾಡಿದ್ರು ನನಗೆ ಓಕೆನೆ ಎಂದು ಮುಗುಳ್ನಕ್ಕು ಕಣ್ಣು ಹೊಡಿತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ಕಣ್ಣು ಬಾಯಿ ಎರಡನ್ನೂ ಅರಳಿಸಿದ ಅಪೇಕ್ಷಾ, ಅಲ್ವಾ ಆಸೆ ನೋಡು, ಬಟ್ಟೆ ಹಾಕ್ದೆ ಓಡಾಡ್ಬೇಕಂತೆ, ಚೆನ್ನಾಗಿ ಹೇಳ್ತೀರಾ ಕಣ್ರಿ ನೀವು, ಸ್ವಲ್ಪನೂ ನಾಚಿಕೆ ಇಲ್ಲ ನಿಮ್ಗೆ ಅಂದ್ರೆ. ನಾಚಿಕೆ ಯಾಕೆ ಚಿನ್ನ, ಗಂಡ ಹೆಂಡತಿ ನಡುವೆ ಇದೆಲ್ಲ ಕಾಮನ್ ಕಣೆ. ಸರಿ ಈಗ ಹೋಗಮ್ಮ, ಬೇಗ ಹೋಗಿ ನಾನು ತಂದಿರೋ ಡ್ರೆಸ್ ಹಾಕೊಂಡು ಬಾ, ನನಗೆ ನಿನ್ನ ಆ ಡ್ರೆಸ್ಸಲ್ಲಿ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ ಕಣೆ. ಹಾಗೂ ಒಂದು ವೇಳೆ ನಿನಗೆ ಡ್ರೆಸ್ ಚೇಂಜ್ ಮಾಡೋಕೆ ಕಷ್ಟ ಆಗುತ್ತೆ ಅನ್ನೋದೇ ಆದರೆ ನಾನೇ ಚೇಂಜ್ ಮಾಡ್ತೀನಿ ಇರು, ಹೋಗಿ ತರ್ತೀನಿ ಅಂತ ಹೋಗ್ತಾ ಇದ್ದವನನ್ನ ತಡೆದ ಅಪೇಕ್ಷಾ, ಏನೂ ಪರವಾಗಿಲ್ಲ, ನನಗೆ ಡ್ರೆಸ್ ಚೇಂಜ್ ಮಾಡೋಕೆ ಯಾವ ಕಷ್ಟನೂ ಆಗಲ್ಲ, ನಾನೇ ಹೋಗಿ ಚೇಂಜ್ ಮಾಡಿಕೊಂಡು ಬರ್ತೀನಿ, ನೀವು ಇಲ್ಲೇ ಇರಿ ಅಂತ ರೂಮಿಗೆ ಹೋಗಿ ಸಿದ್ಧಾರ್ಥ್ ತನಗಾಗಿ ತಂದಿದ್ದ ಡ್ರೆಸ್ನ ಚೇಂಜ್ ಮಾಡಿಕೊಂಡು, ಇದೇನಿದು ಬಾಕ್ಸ್ ಅಂತ ನೋಡಿದ್ರೆ ಅದರಲ್ಲಿತ್ತು ಮೇಕಪ್ ಕಿಟ್. ಕೊನೆಗೆ ಲಘುವಾಗಿ ಮೇಕಪ್ ಕೂಡ ಮಾಡಿಕೊಂಡು ಕೂದಲನ್ನ ಗಾಳಿಗೆ ಹಾರೋಕೆ ಬಿಟ್ಟು ನಿಧಾನವಾಗಿ ಡೋರ್ ತೆಗೆದು ಸಿದ್ಧಾರ್ಥ್ ಮುಂದೆ ಬಂದು ನಿಲ್ತಾಳೆ ಅಪೇಕ್ಷಾ. ಆ ಬಟ್ಟೆ ಮಂಡಿಗಿನ್ನ ಮೇಲಿದ್ದಿದ್ರಿಂದ ಅಪೇಕ್ಷಾ ಅದನ್ನ ಕೈಯಲ್ಲಿ ಕೆಳಗಡೆ ಎಳ್ಕೊಂಡು ಮುಜುಗರದಿಂದ ನಿಂತಿದ್ರೆ ಸಿದ್ಧಾರ್ಥ್ ಮಾತ್ರ ಅವಳನ್ನೇ ನೋಡಿ ಕೈಯಲ್ಲಿ ಸೂಪರ್ ಅಂತ ಸನ್ನೆ ಮಾಡ್ತಾನೆ. ಅಪೇಕ್ಷಾ ಹತ್ರ ಬಂದ ಸಿದ್ಧಾರ್ಥ್ ಅವಳ ಹಣೆಗೊಂದು ಮುತ್ತಿಟ್ಟು, ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ ಅಪೇಕ್ಷಾ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾನೆ. ಅವನನ್ನೇ ನೋಡೋ ಅಪೇಕ್ಷಾ ಅವನನ್ನ ಬಿಗಿಯಾಗಿ ಅಪ್ಪಿ, ನಾನು ನಿಮ್ಗೆ thanks ಹೇಳಬೇಕು ರೀ, ನೀವು ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬಾ thanks. ಒಂದ್ ವೇಳೆ ನೀವು ಅವತ್ತು ನನ್ನ ಮದ್ವೆನ ಆ ರಾಹುಲ್ ಜೊತೆ ನಿಲ್ಲಿಸಿ ನನ್ನ ಪರಿಸ್ಥಿತಿ ಏನಾಗಿ ಇರ್ತಾ ಇತ್ತು ಗೊತ್ತಿಲ್ಲ. ಆ ರಾಹುಲ್ ಅಂತ ಸೈಕೋ ನನ್ನ ಗಂಡನಾಗಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿ ಬಿಡ್ತಾ ಇದ್ದ. ಅದ್ರಿಂದ ನನ್ನನ್ನು ಪಾರ್ ಮಾಡಿ ಇಂಥ ಚಂದದ ಜೀವನ ಕೊಟ್ಟಿದ್ದಕ್ಕೆ ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ಒಂದ್ ವೇಳೆ ನನ್ನ ಕಡೆಯಿಂದ ನನಗೆ ತಿಳಿದೋ ತಿಳಿದೇನೋ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರು ನೋವು ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನನ್ನನ್ನು ಮಾತ್ರ ನಿಮ್ಮಿಂದ ಯಾವತ್ತೂ ದೂರ ಮಾಡಬೇಡಿ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗೆ ಇಲ್ಲ.
I love you ರೀ ಎಂದು ಹೇಳ್ತಾಳೆ ಅಪೇಕ್ಷಾ. ತಾನು ಕೂಡ ಅಪೇಕ್ಷಾಳನ್ನ ಗಟ್ಟಿಯಾಗಿ ಅಪ್ಪಿದ ಸಿದ್ಧಾರ್ಥ್, I love you too Apeksha. ಇಲ್ಲಮ್ಮ, ಖಂಡಿತ ಇಲ್ಲ. ನಿನ್ನನ್ನ ಕನ್ಸಲ್ಲೂ ಕೂಡ ನಾನು ಯಾವತ್ತೂ ದೂರ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನೀನು ಇಲ್ದೆ ಬದುಕೋ ಶಕ್ತಿ ಇಲ್ಲ ಕಣೆ ನನಗೆ. ನೀನು ಇಲ್ದೆ ಇರೋ ಜೀವನನೇ ನನಗೆ ಬೇಡ. ನಿನ್ ಹೊರತಾಗಿ ಮತ್ಯಾರು ಬೇಡ ನನಗೆ. ನೀನು ಮಾತ್ರವೇ ಬೇಕು. ನಾನು ಇರೋವರೆಗೂ ನಿನಗೆ ಏನು ಆಗೋಕೆ ಬಿಡಲ್ಲ ನಾನು. ಸರಿ, ಈಗ ಏನೇನೋ ಮಾತಾಡೋದು ಬಿಟ್ಟು ಬಾ, ಹಸ್ವಾಗ್ತಿದೆ, ಇಬ್ರು ಊಟ ಮಾಡೋಣ ಅಂತ ಒಂದು ತಟ್ಟೆಗೆ ಅನ್ನ ಸಾಂಬಾರ್ ಹಾಕೊಂಡು ಬರ್ತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ನನಗೂ ಹಾಕೋ ಬರ್ತೀನಿ ಇರಿ, ನನಗೂ ಕೂಡ ಹಸ್ವಾಗ್ತಿದೆ ಅಂದ್ರೆ, ಅಯ್ಯೋ ಪೆದ್ದಿ, ಇಬ್ರಿಗೂ ಸೇರ್ಸಿನೇ ಹಾಕೊಂಡ್ ಬಂದಿದ್ದು, ನಾನೇ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸ್ಬೇಕು ಅನ್ನಿಸ್ತಿದೆ ಅಪೇಕ್ಷಾ ಅಂತ ತುತ್ತು ಮಾಡಿ ಅವಳ ಬಾಯಿಗೆ ಇಟ್ರೆ ತುತ್ತು ಪಡೆದ ಅಪೇಕ್ಷಾ ಕಣ್ಣಿಂದ ನೀರು ಜಾರಿತ್ತು. ಹೇಯ್, ಯಾಕಮ್ಮ ಅಳ್ತಿದ್ಯಾ? ಖಾರ ಜಾಸ್ತಿ ಆಯ್ತಾ? ತಗೋ ನೀರ್ ಕುಡಿ ಅಂದ್ರೆ ಸುಮ್ನೆ ನೀರ್ ಕುಡಿತಾಳೆ ಅಪೇಕ್ಷಾ. ಮತ್ತೊಂದು ತುತ್ತು ಕೂಡ ಸುಮ್ನೆ ಪಡೆದವಳು ಮತ್ತೆ ಅಳೋಕೆ ಶುರು ಮಾಡಿದ್ಲು. ಆಗ ಸಿದ್ಧಾರ್ಥ್, ಹೇ ಅಪೇಕ್ಷಾ, ಅಷ್ಟೊಂದು ಖಾರ ಆಗಿದ್ಯಾ? ಬಟ್ ನಾನು ಆಗ್ಲೇ ಟೇಸ್ಟ್ ಮಾಡಿ ನೋಡ್ದೆ, ಅಷ್ಟೊಂದೇನು ಖಾರ ಹಾಕಿಲ್ಲ ನಾನು, ಆದ್ರೂ ನಿನ್ಗೆ ಅಷ್ಟೊಂದು ಖಾರ ಆಗ್ತಿದ್ಯಾ ಅಂತ ಪ್ರಶ್ನೆ ಮಾಡಿದ್ರೆ ಇಲ್ಲ ಅಂತ ಅಡ್ಡಡ್ಡ ತಲೆ ಆಡ್ಸೋ ಅಪೇಕ್ಷಾ, ನನಗೆ ನಮ್ಮಮ್ಮ ನೆನ್ಪಾದ್ರು ರೀ ಅಂತ ಹೇಳ್ತಾಳೆ. ಅವಳ ಮಾತಿಗೆ ಮೌನ ವಹಿಸಿದ ಸಿದ್ಧಾರ್ಥ್, ಹೌದಾ, ಅದಕ್ಕೆಲ್ಲ ಯಾರಾದ್ರೂ ಅಳ್ತಾರಾ? ಸರಿ, ಈಗ ಊಟ ಮಾಡು ಅಂತ ಮತ್ತೊಂದು ತುತ್ತು ಕೊಟ್ರೆ ತಾನು ಕೂಡ ಅವನಿಗೆ ತುತ್ತು ಮಾಡಿ ತಿನ್ನಿಸ್ತಾಳೆ. ನೀವು ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದೀರಾ ರೀ, ಸೂಪರ್ವ್ ಆಗಿದೆ. ನಿಮ್ಗೆ ಎಷ್ಟು ಚೆನ್ನಾಗಿ ಅಡ್ಗೆ ಮಾಡೋಕೆ ಬರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ಟೇಸ್ಟ್ ಅಂತೂ ಸೂಪರ್ ಆಗಿದೆ ಅಂತ ಅಪೇಕ್ಷಾ ಹೇಳಿದ್ರೆ, ನೋಡೋದ್ಯಾ ಹೆಂಗೆ ನಾನು, ನನ್ನಂತ ಗಂಡ ನಿಂಗೆ ಸಿಗೋಕೆ ಅದೃಷ್ಟ ಮಾಡಿರ್ಬೇಕು ನೀನು ಅಲ್ವಾ ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ಹೌದು ರೀ, ಖಂಡಿತ ಅದೃಷ್ಟ ಮಾಡಿದೀನಿ ನಾನು. ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಈ ಜನ್ಮದಲ್ಲಿ ನೀವು ನನ್ನ ಗಂಡನಾಗಿ ಸಿಕ್ಕಿದ್ದೀರಾ. ನನ್ನೆಲ್ಲ ಜನ್ಮದಲ್ಲೂ ನೀವೇ ನನ್ನ ಗಂಡನಾಗಿ ಸಿಗ್ಬೇಕು ಅನ್ನೋ ಆಸೆ ನನಗೆ ಅಂದ್ರೆ, ಹೌದು ಅಪೇಕ್ಷಾ, ನಾನು ಎಲ್ಲಾ ಜನ್ಮದಲ್ಲೂ ನಿನಗೆ ಗಂಡನಾಗೆ ಸಿಗ್ತೀನಿ. ಹಾಗೆ ಸಿಗ್ಬೇಕು ಅಂದ್ರೆ ಮತ್ತೆ ಹೀಗೆಲ್ಲ ನಿನಗೆ ಪ್ರತಿದಿನ ಅಡುಗೆ ಮಾಡಿ ಬಡಿಸ್ಬೇಕು, ತಿನ್ನಿಸ್ಬೇಕು ಅಂದ್ರೆ ನೀನು ಇದಕ್ಕೆಲ್ಲ ತುಂಬಾನೇ ಪೇ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ಕೊಡೋದಕ್ಕೆ ನನ್ನ ಹತ್ರ ಏನಿದೆ ರೀ, ಈ ಪ್ರಾಣ ಒಂದನ್ನ ಬಿಟ್ಟು ನಿಮ್ಗೋಸ್ಕರ ಈ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಾನು ಅಂತಾಳೆ ಅಪೇಕ್ಷಾ. ತಕ್ಷಣ ಅವಳ ಬಾಯಿ ಮೇಲೆ ತನ್ನ ಕೈ ಇಡೋ ಸಿದ್ಧಾರ್ಥ್, ಇನ್ಯಾವತ್ತು ಸಾವಿನ ಬಗ್ಗೆ ನಿನ್ ಬಾಯಲ್ಲಿ ಬರಬಾರ್ದು, ಏನೇನೋ ಮಾತಾಡಬೇಡ, ನನಗೆ ಏನ್ ಬೇಕು ಅಂತ ನನಗೆ ಬೇಕಾದಾಗ ನಾನೇ ಕೇಳ್ತೀನಿ ಎಂದು ತಟ್ಟೆಯಲ್ಲಿನ ಊಟವನ್ನ ಖಾಲಿ ಮಾಡ್ತಾರೆ ಇಬ್ರು. ಸರಿ ಈಗ ಬಾ, ಹ್ಯಾಂಡ್ ವಾಶ್ ಮಾಡ್ಕೋ, ಇಬ್ರು ಒಂದು ಲಾಂಗ್ ಡ್ರೈವ್ ಹೋಗೋಣ, ಹಾಗೆ ನನ್ಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿದೆ ಅಂತ ಅವಳನ್ನ ಕರ್ಕೊಂಡು ಒಂದು ಲಾಂಗ್ ಡ್ರೈವ್ಗೆ ಹೋಗ್ತಾನೆ ಸಿದ್ಧಾರ್ಥ್. ಕಾರಲ್ಲಿ ಮೆಲೋಡಿ ಸಾಂಗ್ಸ್ಗಳು ಪ್ಲೇ ಆಗ್ತಾ ಇತ್ತು. ಸಾಂಗ್ಸ್ ಜೊತೆಗೆ ಸಿದ್ಧಾರ್ಥ್ ಕೂಡ ಹಾಡ್ತಾ ಇದ್ದ. 10 ನಿಮಿಷದ ನಂತರ ಒಂದು ಐಸ್ ಕ್ರೀಮ್ ಪಾರ್ಲರ್ ಸಿಗುತ್ತೆ. ಇಬ್ರಿಗೂ ಒಂದೇ ಐಸ್ ಕ್ರೀಮ್ ತಂದವನು ತಗೋ ಅಪೇಕ್ಷಾ ಅಂತ ಅವಳ ಕೈಗೆ ಕೊಟ್ರೆ, ಏನ್ರಿ ನೀವು ಒಂದೇ ಒಂದು ಐಸ್ ಕ್ರೀಮ್ ತಂದಿದ್ದೀರಾ, ನಿಮ್ಗೆ ಬೇಡ್ವಾ ಅಂತ ಕೇಳ್ತಾಳೆ. ಅವಳ ಮಾತಿಗೆ ತನ್ನ ಹಣೆ ಚಚ್ಕೊಂಡ ಸಿದ್ಧಾರ್ಥ್, ಅಪೇಕ್ಷಾ ನನ್ಗೆ ಆಗ್ಲೇ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿತ್ತು, ಆದ್ರೆ ಈಗ ಅನ್ನಿಸ್ತಿಲ್ಲ, ಅದಕ್ಕೆ ನೀನು ಒಬ್ಳೆ ತಿನ್ನು ಅಂತ ಹೇಳ್ತಾನೆ. ಆಗ ಅಪೇಕ್ಷಾ, ಇದೇನ್ರಿ ಹೀಗ್ ಹೇಳ್ತಿದ್ದೀರಾ, ಈಗಷ್ಟೇ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿದೆ ಅಂದ್ರಿ ತಾನೇ, ಅಷ್ಟು ಬೇಗ ಬೇಡ ಅನ್ನಿಸ್ತಿದ್ಯಾ? ಹೋಗಿ ಬೇಗ ಇನ್ನೂ ಒಂದು ಐಸ್ ಕ್ರೀಮ್ ತಗೊಂಡು ಬನ್ನಿ, ಇಬ್ರು ಒಟ್ಟಿಗೆ ತಿನ್ನೋಣ ಅಂತ ಹೇಳ್ತಾಳೆ. ಆಗ ಸಿದ್ಧಾರ್ಥ್, ಇಲ್ಲ ಪರವಾಗಿಲ್ಲ ಅಪೇಕ್ಷಾ, ನಂಗ್ ಬೇಡ, ನೀನ್ ತಿನ್ನು, ನನ್ಗೆ ಈಗ ತಿನ್ಬೇಕು ಅನ್ನಿಸ್ತಿಲ್ಲ ಅಂತ ಹೇಳ್ತಾನೆ. ಸರಿ ಅಂದ ಅಪೇಕ್ಷಾ ಐಸ್ ಕ್ರೀಮ್ನ ಓಪನ್ ಮಾಡಿ ತಿನ್ನೋಕೆ ಶುರು ಮಾಡಿದ್ರೆ ಅವಳನ್ನೇ ನೋಡ್ತಾ ಇದ್ದ ಸಿದ್ಧಾರ್ಥ್, ಇದೇನ್ ಅಪೇಕ್ಷಾ, ಚಿಕ್ಕ ಮಕ್ಳು ತರ ಮೂತಿ ಮೇಲೆಲ್ಲ ಐಸ್ ಕ್ರೀಮ್ ಮಾಡ್ಕೊಂಡು ತಿಂತಿದೀಯಾ, ಎಲ್ಲಿ ಈ ಕಡೆ ತಿರ್ಗು ಒರೆಸ್ತೀನಿ ಅಂದವನು ತನ್ನ ತುಟಿಗಳಿಂದ ಅಪೇಕ್ಷಾ ತುಟಿಗಳ ಮೇಲಿನ ಐಸ್ ಕ್ರೀಮ್ ಒರೆಸೋ ಕೆಲ್ಸಕ್ಕೆ ಚಾಲನೆ ಕೊಟ್ಟಿದ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ರಿಗೂ ತುಂಬಾ thanks. ಹಾಗೆ ಕತೆಗಳನ್ನ ಕೇಳಿದ್ಮೇಲೆ ನಿಮಗೆ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಕತೆ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.